ಈಗ
ಹೌದು ಸರ್.
ಇಲ್ಲ, ಯು ಟಿ ಖಾದರ್ ಸಾಹೇಬ್ರ ಕನ್ನಡ.
ಇವತ್ತು ಸದನನ ಮುಗೀತು ಸರ್. ಅವ್ರು ಎಪ್ಪತ್ತಾರು ಏನೋ ಅದಾವ ಅಂದ್ರು, ಈಗ ಇನ್ನೊಂದ್ ಏಳು ಎಂಟಕ್ಕ ಬಂದಿರ್ಬೇಕು.
Is a leader of the house. ಏನ್ ಮಾಡ್ಲಿ? ಅಷ್ಟೇ ಅಷ್ಟೇ, ಇನ್ನು ಬೇರೆ ಇದು ಹೋಗ್ಬೇಕು.
ಅದ್ರಾಗ ಬೇರೆ ಅಕ್ಕಾರ ನೋಡಿ ಹೇಳಿಬಿಟ್ಟಾರ, ಅವ್ರಿಗೆ ಖುಷಿ ಆಗ್ಬಿಟ್ಟಾರ.
ಸನ್ಮಾನ್ಯ ಅಧ್ಯಕ್ಷರೇ, ಇನ್ನೊಂದು ಕನ್ನಡಕ್ಕೆ ಏನು ಅವಮಾನ ಮಾಡಿದ್ದಾರೆ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ. ನಮ್ಗೇನೋ ಸಣ್ಣದು ಅನ್ಸ್ಬೋದು. ಪ್ರಶ್ನೆ ಅವರು ನಮ್ಗೆ ನೋಟಿಸ್ ಕೊಡ್ತಾರಲ್ಲ, ಅಂದ್ರೆ ನೀವು ಏನೋ ಹಾಲ್ ಟಿಕೆಟ್ ಹಾಲ್ ಟಿಕೆಟ್ ಅದರಲ್ಲಿ ಹಾಕಿದ್ದಾರೆ ಆ ಕೆ ಪಿ ಎಸ್ ಸಿ ಅವರು, ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡರ ಪ್ರಶ್ನೆಗಳು ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿ ಎರಡರಲ್ಲೂ ಇರುತ್ತದೆ, ಎರಡರಲ್ಲೂ ಇರುತ್ತದೆ, ಆಂಗ್ಲ ಮತ್ತು ಕನ್ನಡದಲ್ಲಿ ಎರಡರಲ್ಲೂ ಇರುತ್ತದೆ.
ಕನ್ನಡ.
ಕನ್ನಡ ಭಾಷೆಯಲ್ಲಿರುವ ಯಾವುದೇ ಪ್ರಶ್ನೆಗಳು ಭಾಷಾಂತರದಲ್ಲಿ ಏನಾದರೂ ಗೊಂದಲವಾದಲ್ಲಿ ಅಭ್ಯರ್ಥಿಗಳು ಆಂಗ್ಲ ಭಾಷೆಯ ಪ್ರಶ್ನೆಗಳನ್ನು ಸಹ ನೋಡಿಕೊಂಡು ಪ್ರಶ್ನೆಗಳನ್ನು ಅರ್ಥೈಸಿಕೊಳ್ಳತಕ್ಕದ್ದು.
ಹಾ ಹಾ.
ನಮ್ ಯೋಗ್ಯತೆ ಏನಾಯ್ತು? ಆ ಕನ್ನಡದ ಯೋಗ್ಯತೆ ಅರ್ಥ ಆಯ್ತಲ್ಲ? ಕನ್ನಡದ ಯೋಗ್ಯತೆ ಎಲ್ಲಿಗೆ ಬಂತು ಅಂತ ಅರ್ಥ ಆಯ್ತಲ್ಲ ನಿಮ್ಗೆ? ನನಗೆ ಇಂಗ್ಲಿಷೇ ಗೊತ್ತಿದ್ರೆ ನಾನು ಇಂಗ್ಲಿಷಲ್ಲೇ ಬರಿತಾ ಇದ್ದೆ ಕ್ವಶನ್ ಅಂಡ್ ಆನ್ಸರ್. ನನಗೆ ಇಂಗ್ಲಿಷೇ ಚಂದಾಗ್ ಗೊತ್ತಿದ್ರೆ ನಾನು ಇಂಗ್ಲಿಷಲ್ಲೇ ಬರಿತಾ ಇದ್ದೆ, ಕನ್ನಡಕ್ಕೆ ಯಾಕೆ ಬರ್ಬೇಕು ನಾನು? ಅಂದ್ರೆ ಕನ್ನಡನ ಎರಡನೇ ದರ್ಜೆ, ಕನ್ನಡನ ಎರಡನೇ ದರ್ಜೆ ಮಾಡಿದ್ದಾನೆ. ನೀವೇನ್ ಕ್ರಮ ತೆಗೆದುಕೊಂತೀರ ಅಂದ್ಮೇಲೆ? ನಮ್ಮ ಕನ್ನಡದ ಬಗ್ಗೆ.